9 ಪ್ರದೋಷ ಬಂದಿದೆ. 5 ಪ್ರದೋಷ ಒಳಗಡೆ ನನ್ನ ಮದುವೆ ಸೆಟ್ ಆಯಿತು. ಅದಕ್ಕೆ ನಮ್ಮ ಹುಡುಗಿನ ಕರ್ಕೊಂಡ್ಬಂದೆ.
ಇಲ್ಲಿ ಯಾರೇ ಬಂದು ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಯಾರಿಗೆ ಮದುವೆ ಆಗಿರಲ್ಲ ಅಂಥವ್ರು ಕಂಕಣ ಕಟ್ಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅವ್ರಿಗೆ ಮದುವೆ ನಿಶ್ಚಯ ಆಗುವಂಥದ್ದಾಗತ್ತೆ.
ನಮ್ಮ ಮಗಗೆ ಕಂಕಣ ಕೇಳಿದ್ದೀವಿ. ಇವತ್ತು ಕಂಕಣ ಕಟ್ಟಿ ತೀರ್ಥ ಸ್ನಾನ ಮಾಡಿಸಿದ್ರು.
ಆಟೋ ಗೀಟೋ ಏನೋ ಸಿಗಲಿಲ್ಲ ಅಂದರೆ ನಿನಗೋಸ್ಕರ ಇಷ್ಟು ದೂರ ಬಂದು ನನಗೇನು ಸಿಗಲಿಲ್ವಲ್ಲಪ್ಪ, ನನ್ಗೆ ಇವಾಗ ಯಾರೂ ಇಲ್ಲ, ನಾನು ಹೆಂಗೆ ಅಂದರೆ ಅಷ್ಟೊತ್ತಿಗೆ ಯಾರಾರು ಕರ್ಕೊಬಂದ್ಬಿಡ್ತಾರೆ.
9 ಪ್ರದೋಷ ಬರ್ತಾ ಇದೆ.
ಹಾಂ,
5 ಪ್ರದೋಷ ಒಳಗಡೆ ಮೊನ್ನೆ ಮದುವೆ ಸೆಟ್ ಆಯಿತು. ಅದಕ್ಕೆ
ಏನಕ್ಕೋಸ್ಕರ ಬರ್ತಿದ್ರಿ ಸರ್? ಏನು ಹರಕೆ ಹೊತ್ಕೊಂಡ್ ಬರ್ತಿದ್ರಿ?
ಇದು ಮದುವೆ ಆಗಲಿ ಅಂತ.
ಹಾಂ, ಸೊ ಎಷ್ಟು ವಾರ ಬಂದ್ರಿ? ಸೊ ನಿಮ್ಮ ಓಕೆ,
5 ಪ್ರದೋಷ, 5 ಪ್ರದೋಷ ಒಳಗಡೆ ಸೆಟ್ ಆಯ್ತು ನನಗೆ.
ಸೆಟ್ ಆಗಿದೆ. ಸೊ ಇವತ್ತು ಕರ್ಕೊಂಬಂದಿದ್ದೀರಾ.
ಹ್ಞೂ, ಹೌದು ಸರ್.
ಸೊ ಮದುವೆ ಆಗಿದೆಯಾ?
ಇಲ್ಲ, next month sir.
Next month.
ಹ್ಞೂ,
ಸೊ ಎಷ್ಟು ವರ್ಷದಿಂದ ಸರ್ ಇದು ನೀವು ದೇವಸ್ಥಾನಗಳೆಲ್ಲ ಟೆಂಪಲ್ ರನ್ ಮಾಡ್ತಿದ್ರಿ?
ಇಲ್ಲ, ಇಲ್ಲಿ ನಮಗೊಬ್ರು ಹೇಳಿದರು, ಇಲ್ಲಿ ದೇವಸ್ಥಾನಕ್ಕೆ ಬಂದರೆ ಬೇಗ ಆಗುತ್ತಂತ.
ಹಾಂ
ಒಂದು 2 ವರ್ಷದಿಂದ ಹುಡುಕ್ತಾ ಇದ್ವಿ, ಎಲ್ಲೂ ಸೆಟ್ ಆಗಿಲ್ಲ.
ಹಾಂ ಸರ್, ಸಾಮಾನ್ಯವಾಗಿ ಇಲ್ಲಿ ಬರೋಗಿನ ಮುಂಚೆ ಬೇರೆ ಬೇರೆ ದೇವಸ್ಥಾನಗೆಲ್ಲ ಸಾಮಾನ್ಯ ಹೋಗಿರ್ತೀರಿ.
ಇಲ್ಲಿ ಬಂದಮೇಲೆ ಸೆಟ್ ಆಯಿತು ನನಗೆ. ಹೋಗಿದ್ದೇನೆ ಹೋಗಿ ಹೋಗಿದ್ದೇನೆ ಹೋಗಿದ್ದೇನೆ.
ಸೊ ಫೈನಲ್ ಆಗಿ ಇಲ್ಲಿ ಬಂದಿದ್ದೀರಾ ನೀವು.
ಇಲ್ಲಿ ಬಂದಮೇಲೆ ಸೆಟ್ ಆಯಿತು ನನಗೆ.
ಸೊ ಏನು ಹೇಳ್ತೀರಿ ಸರ್, ಸುಮಾರು ಜನ ಮದುವೆ ಆಗ್ದಾನೆ ಸುಮಾರು ಜನ ಹಾಂ ಏನು ಮಾಡಿದ್ರಿ ಇಲ್ಲಿ ಬಂದು, ಯಾವ ರೀತಿ ಕಾರ್ಯಗಳನ್ನು ಮಾಡಿದ್ರಿ ಇಲ್ಲಿ?
ಇಲ್ಲ, ನಾವು ಅಂದ್ಕೊಂಡಿದ್ದು ನೆರವೇರುತ್ತೆ ದೇವ್ರ ಹತ್ರ ಅಷ್ಟೇ ಸರ್. ಕಾರ್ಯಗಳಂದರೆ ಏನಿಲ್ಲ, ದೇವ್ರನ್ನ ಬೇಡ್ಕೊಂಡು ಹರಕೆನ ಹೊತ್ಕೊಂಡಿಲ್ಲ, ಹಂಗೆ ಕಂಟಿನ್ಯೂ ಆಗಿ ತಿಂಗಳಿಗೆ 2 ಪ್ರದೋಷ ಬರ್ತಾಯಿದೆ.
ಹಾಂ,
ಬಂದಮೇಲೆ ಸೆಟ್ ಆಯಿತು.
ಸೊ ನೀವು ಅಂದ್ಕೊಂಡಿದ್ದು ಇವತ್ತು ಎಲ್ಲ ಸಕ್ಸಸ್ ಆಗಿದೆ ಸರ್. ಜೊತೆಲಿ ಮೇಡಮ್ ಇದ್ದಾರೆ, ಏನು ಹೇಳ್ತೀರಾ ಸರ್ ನೋಡುವಂಥ ಪ್ರೇಕ್ಷಕರಿಗೆ?
ಹಾಂ, ನೋಡೋವಂಥವ್ರಿಗೆ ಅದೇ, ನಾವು ನಂಬಿಕೆ ಇಟ್ಕೊಂಡು ಯಾವುದೇ ಕೆಲಸ ಮಾಡ್ಬೇಕಂದ್ರೆ ನಂಬ್ಕೊಂಡು ಬಂದರೆ ಕೂಡುತ್ತೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಸರ್, ನೀವು ಅಂದರೆ ಬಂದು 9 ಪ್ರದೋಷ ಅಂದರೆ 9 ವಾರನಾ ಸರ್?
9 ವಾರ ಸರ್.
9 ವಾರ, 9 ವಾರದಲ್ಲೇ ಮದುವೆ.
ಹ್ಞೂ, 5 ಪ್ರದೋಷ ಒಳಗಡೆ ಸೆಟ್ ಆಯ್ತು.
ಎಷ್ಟು ಜನ ನೋಡಿದ್ರಿ ಸರ್ ಇದಕ್ಕಿಂತ ಮುಂಚೆ?
ಯಾವುದು ಸರ್?
ಅಂದರೆ
ಅಂದರೆ ಪ್ರದೋಷ ಮಾಡೋದಕ್ಕಿಂತ ಮುಂಚೆ ಆಗಲಿ.
ಅಂದರೆ ಏನು ಹುಡುಗಿ ನೋಡಿದ್ದೆ, ಒಂದು 5-6 ಹುಡುಗಿ ನೋಡಿದ್ದೆ ಸರ್.
ಹುಡುಗಿನ ಸೆಟ್ ಆಗ್ತಿರ್ಲಿಲ್ಲ ಅಂತಿದ್ರಲ್ಲ? ಓಕೆ, ಹೇಳ್ಯಾರು.
ಇವರು 7ನೇವರು ಸೆಟ್ ಆಯಿತು.
ಸೊ ಇವಾಗೆಲ್ಲ ಮದುವೆ ಎಲ್ಲ ಫಿಕ್ಸ್ ಆಗಿದೆ.
ಹಾಂ, ಫಿಕ್ಸ್ ಆಯಿತು ಸರ್. ಎಂಗೇಜ್ಮೆಂಟ್ ಆಯಿತು, ಮದುವೆ ಫಿಕ್ಸ್ ಆಯಿತು.
ಸೊ ಮದುವೆ ಫಿಕ್ಸ್ ಆದ್ಮೇಲೆ ರೆಗ್ಯುಲರ್ ಆಗಿ ಬರ್ತೀರಾ ದೇವಸ್ಥಾನಕ್ಕೆ?
ಬರ್ತೀವಿ ಬರ್ತೀವಿ ಸರ್, ಅದಕ್ಕೆ ಕರ್ಕೊಂಬಂದಿದ್ದು.
ಎಸ್ ಸರ್, ಈ ಕ್ಷೇತ್ರದ ಬಗ್ಗೆ ಹೇಳೋದಾದ್ರೆ ಸರ್ ಏನು ಹೇಳ್ತೀರಿ ಈ ದೇವಸ್ಥಾನದ ಬಗ್ಗೆ?
ಅಂದರೆ ಅಂದರೆ ಏನೇ ಕಷ್ಟ ಆದ್ರೂ ಇಲ್ಲಿ ಬಂದರೆ ನಾವು ಏನು ಅಂದ್ಕೊಂಡಿದ್ವೋ ಅದು ನೆರವೇರುತ್ತೆ.
ಮೇಡಮ್, ನಿಮ್ಗೆ ಏನು ಖುಷಿ ಅನ್ನಿಸ್ತಾ ಇದೆಯಾ?
ಮೇಡಮ್,
ಖುಷಿ ಅನ್ನಿಸ್ತದೆ. ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿ, ಸೊ ಹ್ಯಾಪಿಯಾಗಿ.
ಸೊ ಹೇಳಿ ಮೇಡಮ್, ಅಂದ್ರೆ ಇವತ್ತು ಮದುವೆ ಆಗುವಂತ ಹುಡುಗ ನಿಮ್ಮ ಪಕ್ಕದಲ್ಲಿದ್ದಾರೆ. ಸೊ ಅವ್ರ ಬಗ್ಗೆ ಮತ್ತೆ ಈ ದೇವಸ್ಥಾನದ ಬಗ್ಗೆ ಅವ್ರು ಕೂಡ ಹರಕೆ ಹೊತ್ಕೊಂಡು ನೀವು ಸಿಕ್ಕಿರುವಂಥದ್ದು ಇಲ್ಲಿ ಅಂದ್ರೆ ಅವ್ರಿಗೆ ಏನ್ ಹೇಳ್ತೀರಿ?
ಅವ್ರ ಮೇಲೆ ಇವಾಗ ರೆಸ್ಪೆಕ್ಟ್ ಜಾಸ್ತಿ ಇದೆ.
ಹಾ.
ಸೊ ಇಲ್ಲಿ ಅನ್ಕೊಂಬರೋರಿಗೆ ಸೊ ಒಳ್ಳೇದಾಗುತ್ತೆ ಅಂತ ಅನಿಸ್ತದೆ.
ಅಣ್ಣ ಅವರವರು ನಮ್ಮ ಮಗನಿಗೆ ಕಂಕಣ ಕೇಳಿದ್ದೀವಿ. ಇವತ್ತು ಕಂಕಣ ಇದು ಕಟ್ಟಿ ತೀರ್ಥ ಸ್ನಾನ ಮಾಡಿಸಿದ್ರು, ಬಂದಿದ್ವಿ.
ಸೊ ಸುಮಾರು ದೇವಸ್ಥಾನಕ್ಕೆ ಹೋಗಿರ್ತೀರಿ, ಸುಮಾರು ದೇವಸ್ಥಾನದಲ್ಲಿ ನಾಡಿ ಭವಿಷ್ಯ ಕೇಳಿರ್ತೀರಿ, ಇಲ್ಲಿ ಯಾವ ರೀತಿ ಹೇಳ್ತಾರೆ ನಾಡಿ ಭವಿಷ್ಯ ಗುರುಗಳು ಅಂತ?
ಇಲ್ಲೇ ಇರೋದು. ಅಂದರೆ ನಾವು ಎಲ್ಲೂ ಹೋಗಲಿಲ್ಲ, ಇದೇ ಫಸ್ಟ್ ಬಂದಿರೋದು.
ಸೊ ಯಾವ ರೀತಿ ಹೇಳಿದ್ರು ನಿಮ್ಗೆ ನಾಡಿ ಭವಿಷ್ಯ?
ಪರವಾಗಿಲ್ಲ. ಅದೇ ನಾಡಿ ನೋಡಿಬಿಟ್ಟು ಹೇಳಿದ್ದಾರೆ,
ಸೊ ಅವ್ರು ಹೇಳಿದ್ದೆಲ್ಲ ನಿಮ್ಗೆ ಸೊ ಅಂದ್ರೆ ಓಕೆ.
ನಡೆದಿರೋದನ್ನು ಹೇಳಿದ್ದಾರೆ.
ಸೊ ನೀವೇನು ಹೇಳಿಲ್ಲ, ಅವರೇ ಹೇಳಿದ್ರ?
ಇಲ್ಲ, ನಾವೇ ಅವರೇ ಹೇಳಿದ್ರು. ಆಮೇಲೆ ನಾವು ಏನು ಪ್ರಪೋಸ್ ಅಂತ ಅಂದ್ಬಿಟ್ಟು ಹೇಳೋದಕ್ಕೆ ಈ ಥರ ಮದುವೆದು ಅಂತ ಹೇಳ್ದೋ, ಸರಿ ಬನ್ನಿ ಅಂದರು.
ಈ ಸಾನ್ನಿಧ್ಯ ಸುಮಾರು 8,000 ವರ್ಷಗಳ ಪುರಾತನವಾದಂತಹ ದೇವಸ್ಥಾನ. ಹಿಂದೆ ಜನಮೇಜಯನ ಕಾಲದಲ್ಲಿ ಆಸ್ತಿಕ ಮಹಾಮುನಿಗಳು ಇಲ್ಲಿ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ವಿಶೇಷ. ಇಲ್ಲಿ ಯಾಕೆ ಆಸ್ತಿಕ ಮಹಾಮುನಿಗಳು ಪ್ರತಿಷ್ಠಾಪನೆ ಮಾಡಿದ್ರು ಅಂದ್ರೆ, ಹಿಂದೆ ಸರ್ಪಯಾಗ ನಡೆದಂತಹ ಏಕೈಕ ಸ್ಥಳ ಈ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ ಆಗಿರುತ್ತೆ. ಸರ್ಪಯಾಗ ಯಾಕೆ ನಡೀತು? ಹಿಂದೆ ಜನಮೇಜಯನ ತಂದೆ ಆಗಿರ್ತಕ್ಕಂಥ ಪರೀಕ್ಷಿತ ರಾಜನಿಗೆ ಒಂದು ತಕ್ಷಕ ಅನ್ನುವಂತಹ ಹಾವು ಕಚ್ಚಲ್ಪಟ್ಟು ಅವನು ಹತನಾಗ್ತಾನೆ. ಹತನಾದ ಮೇಲೆ ಅದಾದ ಮೇಲೆ ಅದನ್ನ ಬ್ರಹ್ಮನ ವರದಿಂದ ನಿಲ್ಲಿಸೋದಕ್ಕೋಸ್ಕರವಾಗಿ ಜರತ್ಕಾರ ಮಹಾಮುನಿಗಳು ಮತ್ತೆ ಮಾನಸಾದೇವಿಗೆ ಈ ಆಸ್ತಿಕ ಮಹಾಮುನಿಗಳು ಅನ್ನುವಂಥ ಒಬ್ಬ ಮಗ ಹುಟ್ಟಿರ್ತಾನೆ. ಅವನಿಂದ ಸರ್ಪಯಾಗ ನಿಲ್ಲುತ್ತೆ ಅಂತ ಹೇಳಿ ವಾಸುಕಿಗೆ ಹಿಂದೆ ಬ್ರಹ್ಮದೇವರು ವರ ಕೊಟ್ಟಿರ್ತಾರೆ. ನೀವಿವಾಗ ನಾಗರ ಪಂಚಮಿ ಮಾಡ್ತೀರಾ. ನಾಗರ ಪಂಚಮಿ ಮಾಡಬೇಕಾದ್ರೆ ಮಧ್ಯದಲ್ಲಿ ನಾಗದೇವತೆ ಇರುತ್ತೆ, ಆ ಕಡೆ ಈ ಕಡೆ ಎರಡು ಸರ್ಪಗಳಿರತ್ತೆ, ಆ ಕಡೆ ಕೊನೆಯಲ್ಲಿ ಒಂದು 7 ಎಡೆ ಸರ್ಪ ಇರುತ್ತೆ. ಅದೇನು ಅಂತ ಯಾರಿಗೂ ಗೊತ್ತಿಲ್ಲ. ಅದೇನು ಅಂದ್ರೆ, ಹಿಂದೆ ಸರ್ಪಯಾಗ ನಿಲ್ಲಿಸ್ತಾರಲ್ಲ ಯಾರು, ಆಸ್ತಿಕ ಮಹಾಮುನಿಗಳು, ಅದಕ್ಕೇನ್ ಮಾಡ್ತಾರೆ, ಸರ್ಪಗಳೆಲ್ಲ ಕರೆದು ನಾಗಲೋಕಕ್ಕೆ ಒಂದು ವರ ಕೊಡ್ತಾರೆ. ಏನಂತ ವರ? ಯಾವತ್ತಿಗೂ ಸಹ ಎಂದಿಗೂ ಸಹ ಯಾರಿಗೆ ಸರ್ಪದೋಷಗಳಿದ್ರೂ ಸಹ ನಿನ್ನನ್ನು ನಾಮಸ್ಮರಣೆ ಮಾಡೋದ್ರಿಂದ, ನಿನ್ನ ತಂದೆ ತಾಯಿಗಳನ್ನು ಸ್ಮರಣೆ ಮಾಡೋದ್ರಿಂದ ನಿನಗೆ ಖಂಡಿತವಾಗ್ಲೂ ಬೇಗ ಮದುವೆ ಆಗುವಂಥದ್ದಾಗತ್ತೆ ಅಥವಾ ಮಕ್ಕಳಾಗುವಂಥದ್ದಾಗತ್ತೆ. ಈಗ ನಾಗರಕಲ್ಗೆ ಹಾಲೇರಿಯೋದ್ರಿಂದ ಏನಾಗುತ್ತೆ, ಚರ್ಮವ್ಯಾಧಿಗಳು ನಿವಾರಣೆ ಆಗುವಂಥದ್ದಾಗತ್ತೆ. ಮತ್ತೆ ದೇವರುಗಳಿಗೆ ಪ್ರದಕ್ಷಿಣೆ ಮಾಡೋದ್ರಿಂದ ಮದುವೆ ಆಗುವಂಥದ್ದಾಗತ್ತೆ ನಾಗರಕಲ್ಲುಗಳಿಗೆ. ನಾಗರ ಪಂಚಮಿ ದಿನ ಮಾಡ್ತಿರಲ್ಲ, ಆ ಮೂರು ಕಲ್ಲುಗಳು ಯಾವುದು ಅಂದರೆ, ಮಧ್ಯದಲ್ಲಿರುವಂಥದ್ದು ಮಾನಸಾದೇವಿ, ಆ ಕಡೆ ಎರಡು ಸರ್ಪಗಳಿರುತ್ತಲ್ಲ, ಆ ಎರಡು ಸರ್ಪಗಳು ಜರತ್ಕಾರು ಮಹಾಮುನಿಗಳು ಮತ್ತೆ ಅವನ ಹೆಂಡತಿ ಮಾನಸಾದೇವಿ. ಅವರಿಬ್ಬರ ಸಮ್ಮಿಲನದಿಂದ ಹುಟ್ಟಿದಂಥವನು ಈ ಆಸ್ತಿಕ ಮಹಾಮುನಿ. ಕೊನೆಯಲ್ಲಿರ್ತಾನಲ್ಲ ಅವನು.
ನಾಗಗಳೆಲ್ಲ ಕರೆದಾಗ ನಿನ್ಗೇನು ವರ ಬೇಕು ಅಂತ ಕೇಳಿದಾಗ, ನನ್ನ ನಾಮಸ್ಮರಣೆ, ನನ್ನ ತಂದೆ ತಾಯಿಗಳನ್ನ ಯಾರು ಸ್ಮರಣೆ ಮಾಡ್ತಾರೆ ಭೂಲೋಕದಲ್ಲಿ ಅವ್ರಿಗಿರ್ತಕ್ಕಂಥ ನಾಗದೋಷಗಳೆಲ್ಲ ನಿವಾರಣೆಯಾಗಲಿ ಅಂತ ಹೇಳಿ ಆಸ್ತಿಕ ಮಹಾಮುನಿಗಳನ್ನು ಪ್ರಾರ್ಥನೆ ಮಾಡೋದ್ರಿಂದನೇ ಈ ಲಾಭ ಆಗುವಂಥದ್ದಾಗತ್ತೆ. ಹಾಗಾಗಿ ನಾಗರ ಪಂಚಮಿ ದಿನ ನಾವು ಮಾಡ್ತಕ್ಕಂಥ ಪೂಜೆ ಈ ಆಸ್ತಿಕ ಮಹಾಮುನಿಗಳಿಗೆ, ಮಾನಸ ದೇವಿಗೆ, ಜರತ್ಕಾರ ಮಹಾಮುನಿಗಳಿಗೆ. ಆ ಸರ್ಪಯಾಗ ನಡೆದಂಥ ಸ್ಥಳ ಯಾವುದಾದ್ರೂ ಇದ್ದರೆ ಅದು ನಮ್ಮ ಸಾನ್ನಿಧ್ಯ. ಅದಕ್ಕೆ ಇದು 8000 ವರ್ಷದ ಇತಿಹಾಸ ಇರುವಂಥದ್ದು. ಮಹಾಭಾರತ ಕಾಲದ ದೇವಸ್ಥಾನ ಆಗಿರೋದ್ರಿಂದ ಈ ಸಾನ್ನಿಧ್ಯಕ್ಕೆ ಪ್ರದೋಷ ಕಾಲದಲ್ಲಿ ಯಾರೇ ಬಂದರೂ ಸಹ ಅವ್ರಿಗಿರ್ತಕ್ಕಂಥ ಸಕಲ ಪಾಪಗಳು, ಸಂಕಷ್ಟಗಳು ದೂರ ಆಗತ್ತೆ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಸ್ವಲ್ಪ ನಿಧಾನ ಆಗ್ಬೋದು, ಅಂದರೆ ಆಗುವಂಥ ಕೆಲಸ ಒಂದು 9 ತಿಂಗಳು ಅಥವಾ 8 ತಿಂಗಳು, ಬಟ್ ಖಂಡಿತವಾಗ್ಲೂ ಇಲ್ಲಿ ಬಂದಂಥ ಜನಗಳಿಗೆ ಕೆಲಸ ಖಂಡಿತವಾಗ್ಲೂ ವರ್ಷದ ಒಳಗಡೆ ಅವ್ರದ್ದೇನೇ ಮದುವೆ ಕಾರ್ಯ ಇರಲಿ ಅಥವಾ ಕೆಲಸದಲ್ಲಿ ಯಶಸ್ಸಿರಲಿ ಅಥವಾ ಅವ್ರ ಅನುಷ್ಠಾನಗಳಿರಲಿ ಖಂಡಿತವಾಗ್ಲೂ ಪೂರೈಸುವಂಥದ್ದಾಗತ್ತೆ. ಅದಕ್ಕೆ ಈ ಕ್ಷೇತ್ರ ತೀರ್ಥಕ್ಷೇತ್ರ. ಈ ಕ್ಷೇತ್ರ ಬಂದು ಪೂರ್ವಕಾಶಿ ಅಂತ ಹೇಳಿ ಬಹಳ ಪ್ರಸಿದ್ಧವಾಗಿರತ್ತೆ. ಇಲ್ಲಿ ಯಾರೇ ಬಂದು ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಯಾರಿಗೆ ಮದುವೆ ಆಗಿರಲ್ಲ ಅಂಥವ್ರು ಕಂಕಣ ಕಟ್ಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅವ್ರಿಗೆ ಮದುವೆ ನಿಶ್ಚಯ ಆಗುವಂಥದ್ದಾಗತ್ತೆ. ಮತ್ತು ಆರ್ಥಿಕವಾಗಿ ದಾರಿದ್ರ, ದುಡ್ಡೇ ಇರಲ್ಲ ಪಾಪ, ಅವ್ರು ಏನೇನು ಅವರು ಆತ್ಮಾಹುತಿ ಮಾಡ್ಕೋಬೇಕು ಅಂಥ ಸಂದರ್ಭದಲ್ಲೂ ಸಹ ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡಿರೋಗೆ ಖಂಡಿತವಾಗ್ಲೂ ಬದುಕನ್ನು ಕಟ್ಕೊಳ್ಳುವಂಥ ಅನುಗ್ರಹ ಕಾಶಿ ವಿಶ್ವನಾಥ ಸ್ವಾಮಿ ದಯಪಾಲಿಸಿದ್ದಾನೆ. ಅದಕ್ಕೆ ಬಹಳ ವಿಶೇಷವಾದಂಥ ಸಾನ್ನಿಧ್ಯ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ.